Channagiri police ಉಪವಿಭಾಗದ ವತಿಯಿಂದ ಜಂಟಿ ಕೈಗಳು ಈ ಕಾರ್ಯಕ್ರಮವನ್ನ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ.
ನಮ್ಮ ಊರ ಭದ್ರತೆ, ನಿತ್ಯದ ಶಾಂತಿ, ನೆಮ್ಮದಿ ಎಲ್ಲರಿಗೆ ಮುಖ್ಯ. ಇದೇ ಉದ್ದೇಶ ಇಟ್ಕೊಂಡು ಸಾರ್ವಜನಿಕರು ಪೊಲೀಸ್ ಇಲಾಖೆ ಒಂದಿಗೆ ಜೊತೆಗೆ ಕೆಲಸ ಮಾಡಿರುವ ಉತ್ತಮ ಪ್ರಯತ್ನವೇ ಜಂಟಿ ಕೈಗಳು.
ಇದ್ರದ್ದು ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಪೊಲೀಸರೊಂದಿಗೆ ಜನರು ಸೇರ್ಕೊಂಡು ಈ ಕಾರ್ಯಕ್ರಮದಲ್ಲಿ ಆಸಕ್ತಿ ಉಳ್ಳ ಯುವಕರು ಮತ್ತು ಸಾರ್ವಜನಿಕರು ಈಗಾಗಲೇ 100 ಜನ ಎನ್ರೋಲ್ ಮಾಡ್ಕೊಂಡಿದ್ದಾರೆ. ನಮ್ಮ ಪೊಲೀಸ್ ಕಾರ್ಯಗಳಲ್ಲಿ ಅಂದ್ರೆ ಬಂದೋಬಸ್ತ್ ಆಗಿರಬಹುದು, ಲಾ ಅಂಡ್ ಆರ್ಡರ್ ಬಂದೋಬಸ್ತ, ಹಬ್ಬಗಳ ಬಂದೋಬಸ್ತ್ ಇರಬಹುದು, ನಮ್ಮ ಚೆಕ್ ಪೋಸ್ಟ್ ಕೆಲಸ, ನೈಟು ಬೀಟ್ ಕೆಲಸಗಳಾಗಿರ್ಬೋದು, ಹೀಗೆ ವಿವಿಧ ಪೊಲೀಸರ ಜೊತೆ ಸೇರಿ ಅವರು ಕೂಡ ಕೆಲಸ ಮಾಡಬಹುದಾಗಿರ್ತದೆ.
ಅಲ್ಲಿ ಹೋಗಿ ಆಮೇಲೆ ನನ್ನ ಡ್ರೀಮ್ ಇದೆ ಸರ್, ಫಸ್ಟು ನಾನು ಪೊಲೀಸ್ ಆಗ್ಬೇಕು ಅಂತ ಇತ್ತು ಸರ್. ನಮ್ಗೆ ಪೊಲೀಸ್ ಆಗಕ್ಕಾಗಲಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀವಿ, ನಮ್ದು ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಯಾವುದೇ ನಿಸ್ವಾರ್ಥ ಸೇವೆ ಮಾಡ್ಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದೀವಿ ಸರ್.
ಜಂಟಿ ಕೈಗಳು ಅಂತೇಳಿ ನಮ್ಮ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಸೇವಕರಾಗಿ ಒಂದು ಕರ್ತವ್ಯಕ್ಕೆ ಬರ್ತಾರೆ. ಪೊಲೀಸ್ನರ ಜೊತೆಗೆ ಪೊಲೀಸಾಗಿ ಕರ್ತವ್ಯ ಮಾಡ್ತಾರೆ.
ಸರ್, ಇಲ್ಲಿ ನಾವು ಪೊಲೀಸ್ ಆಗ್ಬೇಕು ಅಂತ ಒಂದು ಕನಸಿತ್ತು ಸರ್. ನಮಗೆ ಪೊಲೀಸ್ ಆಗಲಿಲ್ಲ ಸರ್. ಬಟ್ ಏನಪ್ಪ ಅಂದ್ರೆ ಪೊಲೀಸರ ಜೊತೆಗೆ ಜಂಟಿ ಕೈಗಳಲ್ಲಿ ಸಪೋರ್ಟ್ ಆಗಿ ಪೊಲೀಸ್ ಇಲಾಖೆಯಲ್ಲಿ ಬಂದೋಬಸ್ತ್ ಕೆಲಸಗಳಿಗೆ, ಬ್ಯಾರಿಕೇಡ್ ಇದು ಮಾಡೋಕ್ಕೆ, ನೈಟ್ ಬೀಟ್ಗಳಿಗೆ ಪೊಲೀಸಿಗೆ ಸಪೋರ್ಟ್ ಆಗಿ ಕೆಲವು ಮಾಹಿತಿಗಳನ್ನ ತೆಗೆದು ಪೊಲೀಸಿಗೆ ಹೇಳೋದು ಅದೆಲ್ಲ ಮಾಡ್ತಾ ಇದ್ವಿ ಸರ್.
ನನಗೂ ಒಂದು ಸ್ವಲ್ಪ ಬಿಡುವಿನ ಟೈಮಾಗೆ ಅವ್ರ ಜೊತೆಗೆ ಒಂದು ಸ್ವಲ್ಪ ಸಹಾಯ ಮಾಡಬೇಕು ಅಂತ ನಾನು ಬಂದೆ. ನನಗೂ ಈ ಕೆಲಸ ತುಂಬ ಇಷ್ಟ ಆಗಿದೆ. ಆಸಕ್ತ ಇದ್ದರು ಇದಕ್ಕೆ ಒಂದು ಜಂಟಿ ಕೈಗಳಿಗೆ ಒಂದು ಒಗ್ಗಟ್ಟು ಗೂಡಿಸಿದ್ರೆ ನಮಗೂ ಎಲ್ಲ ಸಂತೋಷ ಆಗುತ್ತೆ.
ಆಯ್ದ ಆಸಕ್ತಿದಾಯಕ ಯುವಕರನ್ನ ಕರೆದುಕೊಂಡ್ಬಿಟ್ಟು ಅವರಿಗೆ ನಾವು ಟ್ರೈನಿಂಗನ್ನು ಕೊಟ್ಟು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥ ಒಂದು ತಿಳುವಳಿಕೆನ ಅವ್ರಿಗೆ ತಿಳಿಸ್ಬಿಟ್ಟು ಪೊಲೀಸ್ ವಾಲಂಟಿಯರ್ ಜೊತೆಗೆ ಒಬ್ಬ ಪೊಲೀಸ್ ಸಿಬ್ಬಂದಿಯನ್ನು ಕೊಟ್ಟು ಬಡ್ಡಿ ಪೇರ್ ಸಿಸ್ಟಮಲ್ಲಿ ನಾವು ಒಂದು ಕರ್ತವ್ಯನ ನಾವು ನೇಮಕ ಮಾಡ್ತಾ ಇದ್ದೀವಿ. ಸೊ ಅದೇ ಥರ ಆ ವಾಲಂಟಿಯರ್ಸ್ ಕೂಡ ತುಂಬ ಆಸಕ್ತಿಯಿಂದ ಪ್ರತಿದಿನ ಬಂದು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ನಾನೊಬ್ಬ ಕಾರ್ ಡ್ರೈವರು. ಪೊಲೀಸ್ ನೌಕರಿ ಅಂದರೆ ಈಗ ಗೊತ್ತಾಗ್ತಾಯಿದೆ, ಪೊಲೀಸರು ಯಾವ ಥರ ಡ್ಯೂಟಿ ಮಾಡ್ತಾರೆ ಅನ್ನೋದನ್ನು ನಮಗೆ ಈಗ ಗೊತ್ತಾಗ್ತಾಯಿದೆ.
ಸುಮಾರು ಒಂದು ತಿಂಗಳಿಂದ ಈಗಾಗಲೇ ಸಾರ್ವಜನಿಕರು ಬಂದು ಪೊಲೀಸರ ವಿವಿಧ ಕಾರ್ಯಗಳಲ್ಲಿ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಎರಡು ಕೈ ಜೋಡಿಸಿದ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿಬಿಟ್ಟು ಈ ಒಂದು ಕಾರ್ಯಕ್ರಮವನ್ನ ಅಥವಾ ಯೋಜನೆಯನ್ನ ರೂಪುಗೊಳಿಸಿದ್ದೇವೆ.
ಈ ತಂಡದ ಸಹಾಯ ಪೊಲೀಸಿಗೆ ಬೆಂಬಲವಾಗಿ ಸಮಾಜಕ್ಕೆ ಮಾದರಿಯಾಗಿ ನಿಲ್ಲುತ್ತಿದ್ದಾರೆ. ನೀವು ಕೂಡ ಒಳ್ಳೆಯದಕ್ಕಾಗಿ ಕೆಲಸ ಮಾಡುವ ಆಸೆ ಇದ್ರೆ ನಿಮ್ಮ ಹತ್ತಿರ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಜಂಟಿ ಕೈಗಳದ್ದು ಭಾಗವಾಗಬಹುದು.
ಜಂಟಿ ಕೈಗಳನ್ನ ಇನ್ನೂ ಹೆಚ್ಚು ಬಲಪಡಿಸುವ ವಿಶ್ವಾಸ ಕೂಡ ಇದೆ. ಎಲ್ಲ ಆಸಕ್ತ ಯುವಕ ಯುವತಿಯರು ಕೂಡ ಈ ಪೊಲೀಸರೊಂದಿಗೆ ಕೈ ಜೋಡಿಸ್ಬೇಕು, ಪೊಲೀಸ್ ವ್ಯವಸ್ಥೆಯನ್ನ ಇನ್ನೂ ಹೆಚ್ಚು ಬಲಗೊಳಿಸ್ಬೇಕು.